ಪ್ರಾತಸ್ಮರಾಮಿ ಗಣನಾಥ ಮನಾಥ ಬಂಧುಂ ಸಿಂಧೂರಪೂರ ಪರಿಶೋಭಿತ ಗಂಡಯುಗ್ಮಂ ಉದ್ದಂಡ ವಿಘ್ನ ಪರಿಗಂಡನ ಚಂದದಂತಂ ಆಖಂಡಲಾದಿ ಸುರನಾಯಕ ವೃಂದವಂದ್ಯಂ. ಎಲ್ಲರಿಗೂ ನಮಸ್ಕಾರ. ನಿನ್ನೆ ಗಣಪತಿಯು ಕಾಶಿರಾಜನ ಜೊತೆ ಕಾಶಿ ದೇಶಕ್ಕೆ ಪ್ರಯಾಣ ಮಾಡಿದ ಕಥೆಯನ್ನು ಹೇಳಿದೆ. ಅದರ ಮುಂದಿನ ಭಾಗವಾಗಿ ಕಾಶಿರಾಜನ ಜೊತೆಯ ಪ್ರಯಾಣ ನಡೆಯುತ್ತಿದ್ದಾಗ ಅನೇಕ ದಾನವರು ಇವರ ದಾರಿಗೆ ಅಡ್ಡ ಬಂದರು. ಅವರೆಲ್ಲರ ಗುರಿ ಮಹೋತ್ಕಟನ ನಾಶವಾಗಿತ್ತು. ಆದರೆ ವಿನಾಯಕನು ಅವರನ್ನೆಲ್ಲರನ್ನು ನಿರ್ನಾಮಗೊಳಿಸಿ ನೇರವಾಗಿ ಕಾಶಿ ದೇಶವನ್ನು ತಲುಪಿದರು. ಅಲ್ಲಿಯ ಪ್ರಜಾವರ್ಗದವರು ಈ ವರ್ತಮಾನವನ್ನು ಕೇಳಿ ತಂಡೋಪತಂಡವಾಗಿ ಬಂದು ಗಜಮುಖನನ್ನು ಕಂಡರು. ಈತನು ಸಾಕ್ಷಾತ್ ಪರಮೇಶ್ವರ ದೇವರ ಅವತಾರವೆಂದು ಅವರು ಭಾವಿಸಿದರು. ವಿಘ್ನೇಶ್ವರನು ಒಂದು ಕಡೆ ವಿಶ್ರಾಂತಿಗೆ ಎಂಬುದಾಗಿ ತೆರಳಿದನು. ಆಗ ಅಲ್ಲಿಗೆ ಇಬ್ಬರು ಬಾಲಕರು ಆಗಮಿಸಿ ಗಣಪನನ್ನು ಆಟವಾಡಲು ಕರೆದರು. ಅವರು ನಿಜವಾಗಿಯೂ ಬಾಲಕರಾಗಿರಲಿಲ್ಲ. ವಿಘಾಂಟ ಮತ್ತು ದಂತುರರೆಂಬ ದಾನವರು ವೇಷಾಂತರ ಮಾಡಿ ಬಾಲಕರಾಗಿ ಬಂದವರಾಗಿದ್ದರು. ಅವರಿಬ್ಬರು ಗಣೇಶನ ಎಡಬಲಗಲಲ್ಲಿ ನಿಂತು ಅವಚಿಕೊಳ್ಳಲು ಹವಣಿಸಿದರು. ಆದರೆ ಗಜಮುಖನು ಅವರಿಬ್ಬರನ್ನು ಕಂಕುಳಲ್ಲಿ ಒತ್ತಿ ಹಿಡಿದು ಕೊಂದು ದೂರಕ್ಕೆಸೆದನು. ಸುಮನಸರು ಜಯಕಾರ ಮಾಡಿದರು. ಮುಂದೆ ಪತಂಗ ಮತ್ತು ವಿಧುತರೆಂಬ ಇಬ್ಬರು ರಾಕ್ಷಸರು ಗಾಳಿಯಾಕಾರದಿಂದ ಬಂದು ಕಾಶಿ ದೇಶದಲ್ಲಿ ಬಿರುಗಾಳಿ ಸುಳಿಗಾಳಿಗಳನ್ನು ಎಬ್ಬಿಸಿ ಹಾವಳಿಯನ್ನು ಉಂಟು ಮಾಡಲಾರಂಭಿಸಿದರು. ಮರಗಳು ಉರುಳಿ ಬಿದ್ದವು. ವಿಷಯವನ್ನು ಅರ್ಥ ಮಾಡಿಕೊಂಡ ವಿಘ್ನರಾಜನು ಕಾಲ ಕಳೆಯದೆ ಆ ಇಬ್ಬರು ರಾಕ್ಷಸರನ್ನು ಎದೆ ಮೆಟ್ಟಿ ಸಂಹಾರ ಮಾಡಿದನು. ನಾಡಿನ ಸಜ್ಜನರಿಗೆ ಸಂತೋಷವಾಯಿತು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.